ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Store Kannada YouTube channel. M L M multi level marketing ಅಥವಾ ನೆಟ್ವರ್ಕ್ ಮಾರ್ಕೆಟಿಂಗ್ ಇವೆರಡು almost same. M L M marketing ಮತ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಎರಡೂ ಕೂಡ ಆಲ್ಮೋಸ್ಟ್ ಸೇಮ್. ಏನಪ್ಪ ಅಂತಂದರೆ, ಈ ಒಂದು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಏನಪ್ಪ ಅಂತಂದರೆ, ಇದು ಒಂಥರ ಬಿಸ್ನೆಸ್ ಮಾಡೋ ರೀತಿ, ಇದೊಂಥರ ಪಿರಮಿಡ್ ಸ್ಕೀಮು ಇರ್ತಾ ಇರುತ್ತೆ ನೋಡಿ, ಪಿರಮಿಡ್ಡು. ಆ ಥರ ಈ ಒಂದು ಸ್ಕೀಮು. ಒಬ್ಬ ಇರ್ತಾರೆ ಮೇಲ್ಗಡೆ, ಅವ್ರ ಕೆಳಗಡೆ ಇನ್ನೊಬ್ಬ ಇರ್ತಾರೆ, ಅವ್ರ ಕೆಳಗಡೆ ನೀವು ಕೆಲಸ ಮಾಡೋದು. ನೀವು ಮೂರು ಜನ ಕೆಲಸ ಮಾಡೋದು, ನಿಮ್ಮ ಕೆಳಗಡೆ ಮತ್ತೆ ಮೂರು ಜನ ಕೆಲಸ ಮಾಡೋದು. ಹಾಗೆ ಮೂರು, ಆರು, ಹನ್ನೆರಡು, ಇಪ್ಪತ್ತ್ನಾಲ್ಕು, ನಲವತ್ತೆಂಟು, ಸೊ ಈ ಥರ ಆಗ್ತಾ ಆಗ್ತಾ ಹೋಗುತ್ತೆ. ಇದರಲ್ಲಿ ಅರ್ನಿಂಗ್ ಹೇಗಪ್ಪ ಅಂತಂದರೆ, ಇದರಲ್ಲಿ ಅರ್ನಿಂಗ್ಸ್ ಆಗೋದು ನೀವು ಕಟ್ಟದಂಥ ದುಡ್ಡಿಂದ ಹೊರತು ಅವರೇನು ಕೊಡಲ್ಲ. ಈ ಒಂದು ಎಕ್ಸ್ಪೀರಿಯನ್ಸ್ ಈ ಒಂದು ಎಕ್ಸ್ಪೀರಿಯನ್ಸ್ ನನಗಾಗಿದೆ ಓನಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಒಂದು ಎಕ್ಸ್ಪೀರಿಯನ್ಸ್ ನನಗಾಗಿದೆ. ಆ ಒಂದು ಫೋಟೋ ಹಾಕ್ತೀನಿ ನೋಡಿ, ಈ ಒಂದು ಎರಡು ಫೋಟೋ, ಈ ಒಂದು ವಿಡಿಯೋ ಈಗಲೂ ಕೂಡ ಇದೆ ನನ್ನ ಒಂದು ಚಾನಲಲ್ಲಿ, ನೀವು ಹೋಗಿ ನೋಡಬಹುದು. ಆ ಒಂದು ವಿಡಿಯೋದಲ್ಲಿ ನಾನು ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸಿದ್ದೇನೆ. ಕಾಲ್ ರೆಕಾರ್ಡಿಂಗು, ಆ ಒಂದು ಫೋಟೋ, ಸ್ಲಿಪ್ಪು, ನಾನು ಅಮೌಂಟ್ ಕಟ್ಟಿ ಸ್ಲಿಪ್ಪು ಎಲ್ಲವನ್ನು ತೋರಿಸಿದ್ದೇನೆ. ಏನಪ್ಪ ಅಂತಂದರೆ, ಇದು ಯಾವ ಥರ ಕೆಲಸ ಮಾಡುತ್ತೆ, ಅರ್ನಿಂಗ್ ಮಾಡೋದು ಹೇಗಂತ, ಈ ಒಂದು ಇಲ್ಲಿಗಲ್ಲ ಅಥವಾ ಲೀಗಲ್ಲ ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಬಹುದು, ಮಾಡಿ. ನೋಡಿ, network marketing, multi level marketing, M L M almost ಎರಡು ಒಂದೇ. ಈ ಒಂದು ಎಕ್ಸ್ಪೀರಿಯನ್ಸ್ ನಂಗೆ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅವ್ರು ನಮ್ಗೆ ಫೋನ್ ಮಾಡಿದ್ರು, ಈ ಥರ ನಮ್ಮದು ಒಂದು ಕಂಪನಿ ಇದೆ, ನಿಮ್ಮದು ಕೆಲಸ ಬಂದ್ಬಿಟ್ಟು ನಮ್ಮದು ಒಂದು ಕಂಪ್ನಿಯ ಪ್ರಾಡಕ್ಟ್ನ ವ್ಯಾಲ್ಯೂ ಮತ್ತು ಡಿಮ್ಯಾಂಡ್ ಕ್ರಿಯೇಟ್ ಮಾಡೋದು. ನನಗೆ ಫೋನ್ ಮಾಡಿದವ್ರ ಹೆಸರು ಹೇಳಲ್ಲ, ಆ ಒಂದು ಫೋಟೋ ಸಿಕ್ಕರೆ ನಾನು ಹಾಕ್ತೀನಿ ನೋಡಿ ಇಲ್ಲಿ, ಆ ನಂಬರ್ ಸಹ ಹಾಕ್ತೀನಿ, ಬಟ್ ಅದನ್ನು ಪೂರ್ತಿಯಾಗಿ ನಂಬರ್ ತೋರಿಸಲ್ಲ. ಸೊ ಇವರು ನನಗೆ ಫೋನ್ ಮಾಡಿದ್ರು, ನಿಮಗೆ ಪೇಮೆಂಟ್ ಇರುತ್ತೆ, ನೀವು ಅಪ್ ಟು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ತನಕ ನೀವು ಇಲ್ಲಿ ದುಡಿಬೋದು ಅಂತ, ಅರ್ನ್ ಮಾಡ್ಬೋದು ಅಂತ ಅವರು ನನಗೆ ಹೇಳಿದರು. ನೋಡಿ, ಅವರು ಮೊದಲಿಗೆ ನಿಮ್ಗೆ ಫೋನ್ ಮಾಡಿದಾಗ ನಿಮಗೊಂದು ದುಡ್ಡಿನ ಆಸೆ ತೋರಿಸ್ತಾರೆ. ನೀವು ಏನು ಮಾಡ್ತೀರಾ, ಇವರೊಂದು ನೋಡಿ, ಇವರು ಟಾರ್ಗೆಟ್ ಮಾಡೋದೇ ಎಜುಕೇಟೆಡ್, ಓದಿರ್ತಾರೆ, ಇಂಜಿನಿಯರೋ, ಪಿ ಯು ಸಿನೋ, ಬಿ ಕಾಮು, ಬಿ ಎ ಏನೋ ಓದಿರ್ತಾರೆ, ಕೆಲಸ ಇರಲ್ಲ. ಅಂಥವ್ರನ್ನ ಇವರು ಟಾರ್ಗೆಟ್ ಮಾಡ್ತಾರೆ. ಆಲ್ಮೋಸ್ಟ್ ಇವರು ಅಂಥವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಟಾರ್ಗೆಟ್ ಮಾಡಿಬಿಟ್ಟು ನಿಮಗೆ ಈ ಥರ ಅವರು ಹೇಳ್ತಾರೆ. ಆಮೇಲೆ ನೀವು ಸೆಮಿನಾರ್ಗೆ ಎಂಟ್ ನೀವು ಅಟೆಂಡ್ ಆಗಲೇಬೇಕು. ಮೂರರಿಂದ ನಾಲ್ಕು ದಿನ ಒಂದು ಸೆಮಿನಾರ್ ಇರುತ್ತೆ. ಸೆಮಿನಾರಲ್ಲಿ ನಿಮಗೆ ಅವರು ಹೇಳ್ತಾರೆ. ಸ್ಟಾರ್ಟಿಂಗ್ ಏನಪ್ಪ ಅಂತಂದರೆ, ನೀವು ಇಲ್ಲಿ ಜಾಯ್ನ್ ಆದರೆ ದುಡ್ಡು ಮಾಡ್ಬೋದು, ಜಾಗ ತೊಗೋಬೋದು, ಲ್ಯಾಂಡ್ ತೊಗೋಬೋದು, ಕಾರ್ ತೊಗೋಬೋದು, ಬೈಕ್ ತೊಗೋಬೋದು, ಇದೆಲ್ಲ ತುಂಬಿಸ್ತಾರೆ. ನಿಮಗೆ ಕಂಪ್ಲೀಟ್ ನಿಮಗೆ ಅವರು ಬ್ರೈನ್ ವಾಶ್ ಮಾಡ್ತಾರೆ.
ಇದು ರಿಯಲ್ ನಾನೇ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದ್ರ ಮುಖಾಂತರ ನಮಗೆ ಹೇಳ್ತೇನೆ ನೋಡಿ. ಮೀಟಿಂಗಿಗೆ ಹೋಗೋ ಮೀಟಿಂಗಿಗೆ ಹೋಗಬೇಕು ಅಂದರೆ ಒಂದು ಹಾಲಿಗೆ ಹೋಗಿ ಹಾಲಿಗೆ ಹೋಗ್ಬೇಕು. ಸರ್ ಬರ್ತಾರೆ, ಅವ್ರು ಬರುವಾಗ ನೀವು ನೋಡಬೇಕು, ಈ ಥರ ಕ್ಲ್ಯಾಪ್ಸ್ ಹೊಡೆಯೋದು, ನೀವು ಸೂಟು ಬೂಟು ಹಾಕ್ಕೊಂಡಿರ್ತಾರೆ, ಕಂಪ್ಲೀಟ್ ಫಾರ್ಮಲ್ಸ್, ನೀಟ್ನೆಸ್, ಕಂಪ್ಲೀಟ್ ಫಾರ್ಮಲ್ಸು, ಒಂದು jacket, coat, shirt, formals boot, formals pant, ತುಂಬ ನೀಟಾಗಿರುತ್ತೆ. ನೀವು ನೋಡಿದರೆ ಯಪ್ಪ ಇದರಲ್ಲಿ ಕೆಲಸ ಮಾಡೋರು ಇಷ್ಟೆಲ್ಲ ದುಡ್ಡು ಮಾಡ್ಬೋದಾ, ಕಾರ್ ತೊಗೋಬೋದಾ, ಬೈಕ್ ತೊಗೋಬೋದಾ ಅಂತ ನಿಮಗೆ ಅನಿಸುತ್ತೆ. ಅವ್ರು ಬರ್ತಿದ್ರೆ ತುಂಬ ಕ್ಲ್ಯಾಪ್ಸ್ ಹೊಡೋದು ಈ ಥರ ತುಂಬ ಒಂಥರ ಏನೋ ವಿ ಐ ಪಿನ ಎಂಟ್ರಿ ಮಾಡಿದ್ರೆ ಅವರು ಅವರು ಅವರಿಗೆ ಅವರು ಎಂಟ್ರಿನ ಮಾಡ್ತಾರೆ, ಅಂದರೆ ಅವರಿಗೆ ವೆಲ್ಕಮ್ನ ಮಾಡ್ತಾರೆ. ಆವಾಗ ಶುರುವಾಗುತ್ತೆ ನೋಡಿ ಅವರೊಂದು ಸೆಮಿನಾರ್ ಸ್ಪೀಚ್. ಏನಪ್ಪ ಅಂತಂದರೆ, ನೀವು ಇದರಲ್ಲಿ ಜಾಯ್ನ್ ಆದರೆ ನೀವು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ತನಕ ದುಡಿಬೋದು, ನಾಲ್ಕು ಲಕ್ಷ ರೂಪಾಯಿ ತನಕ ದುಡಿಬೋದು, ಒಂದು ವರ್ಷಕ್ಕೆ ನೀವು ಕಾರ್ ತೊಗೋಬೋದು, ನಾವೇ ಕಾರ್ ಕೊಡ್ತೇವೆ, ಗಿಫ್ಟ್ ಕೊಡ್ತೇವೆ, ಬೈಕ್ ಗಿಫ್ಟ್ ಕೊಡ್ತೇವೆ, ಫೋನ್ ಗಿಫ್ಟ್ ಕೊಡ್ತೇವೆ, ಇದೆಲ್ಲ ಮಾಡಿ ನೋಡಿ. ಈ ಕಂಪ್ನಿ ಕೆಲಸ ಹೇಗೆ ಮಾಡ್ತಪ್ಪ ಅಂತಂದರೆ, ನೀವು ಎಲ್ಲ ಆದಮೇಲೆ ನಿಮಗೆ ಲಾಸ್ಟ್ ಡೇ ಅವ್ರು ನಿಮ್ಗೆ ಹೇಳ್ತಾರೆ. ಇದನ್ನು ಹೇಳೋಕ್ಕೆ ಒಬ್ಬರು ಸಪ್ರೇಟಾದಂಥ ಒಂದು ಒಬ್ಬರು ಸರ್ ಬರ್ತಾರೆ, ಅಲ್ಲಿ ಒಂದು ಮುಖ್ಯವಾದಂಥ ಒಬ್ಬರು ಸರ್ ಬರ್ತಾರೆ, ಅವ್ರು ಬಂದು ನಿಮ್ಗೆ ಹೇಳ್ತಾರೆ ನೋಡಿ, ಈ ಥರ ನೀವು ಈ ಒಂದು ಕೆಲಸಕ್ಕೆ ಜಾಯ್ನ್ ಆಗಬೇಕಂತ ನಮ್ಮ ಹತ್ರ ಕೆಲವೊಂದಿಷ್ಟು ಲೆವೆಲ್ಸ್ ಇರುತ್ತೆ. Silver level, gold level, diamond level, ruby distributor, so ಈ ಥರ ಇರುತ್ತೆ. ಡಿಸ್ಟ್ರಿಬ್ಯೂಟ್ರ್ ಡಿಸ್ಟ್ರಿಬ್ಯೂಟ್ರ್ ಅಂತ ನೀವು ಸ್ಟಾರ್ಟಿಂಗ್ ಜಾಯ್ನ್ ಆಗ್ಬೇಕಂದ್ರೆ ಮೂವತ್ತು ಸಾವಿರ ರೂಪಾಯಿ ಕಟ್ಟಬೇಕು ಈ ಒಂದು ಸಿಲ್ವರ್ಗೆ. ಗೋಲ್ಡಿಗೆ ಐವತ್ತು ಸಾವಿರ, ಡೈಮಂಡಿಗೆ ಎಪ್ಪತ್ತು, ರೂಬಿ ಈ ಥರ ಒಂದು ಲಕ್ಷ ರೂಪಾಯಿ ತನಕನೂ ಎಷ್ಟೋ ಇರುತ್ತೆ. ಅದನ್ನು ನೀವು ಕಟ್ಟಿಬಿಟ್ಟು ನೀವು ಜಾಯ್ನ್ ಆಗಬೇಕು. ಇದು ಡೈರೆಕ್ಟ್ ಸೆಲ್ಲಿಂಗ್ ಅಂತ ಅವ್ರು ಅಂತಾರೆ. ಅಂತಂದರೆ ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಏನಪ್ಪ ಅಂತಂದರೆ, ಅವ್ರದ್ದೇ ಕಂಪ್ನಿದು ಒಂದು ಪ್ರಾಡಕ್ಟ್ ಇರುತ್ತೆ, ಆ ಒಂದು ಪ್ರಾಡಕ್ಟ್ನ ನೀವು ಸೇಲ್ ಮಾಡೋದು. ಏನಿಲ್ಲ, ಒಂದು ಶಾಂಪೂನು ಇರುತ್ತೆ, ಒಂದೇನೋ ಕ್ರೀಮು ಇರುತ್ತೆ, ಸೋಪು ಗೀಪು ಇಷ್ಟೇ ಇರುತ್ತೆ. ಅದನ್ನು ನೀವು ಸೇಲ್ ಮಾಡೋದು. ಅದನ್ನು ನಿಮಗೆ ಸೇಲ್ ಮಾಡೋದಂತ ನಿಮಗೆ ಜಾಸ್ತಿ ಹೇಳಲ್ಲ. ದುಡ್ಡು ಕಟ್ಟೋದು, ನೀವು ಬೆಂಚ್ ಕಾರ್ ತೊಗೋಬೋದು, ಆಡಿ ಕಾರ್ ತೊಗೋಬೋದು, ಇದನ್ನು ಅವ್ರು ಹೇಳ್ತಾರೆ. ನೋಡಿ, ಕಂಪ್ನಿ ಇನ್ಕಮ್ ಹೇಗಂತ, ನೀವು ಇನ್ಕಮ್ ಹೇಗೆ ಮಾಡೋಕಪ್ಪ ಅಂತಂದರೆ, ನೀವಲ್ಲಿ ಹೋದಾಗ ನೀವು ಮೂರು ಜನರನ್ನ ಸೇರಿಸ್ಬೇಕು, ಅವ್ರು ಮತ್ತೆ ಮೂರು ಜನರನ್ನ ಸೇರಿಸ್ಬೇಕು. ಒಂಥರ ಪಿರಮಿಡ್ ಸ್ಕೀಮು. ನಾನು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಮೇಲ್ಗಡೆ ಬಿಡ್ತಾರೆ, ಅವ್ರ ಕೆಳಗಡೆ ನೀವು ಇರ್ತೀರ. ನೀವು ಮೂರು ಜನ ಸೇರಿಸೋದು, ಅವರು ಮೂರು, ಮೂರು, ಆರು, ಹನ್ನೆರಡು, ಇಪ್ಪತ್ತ್ನಾಲ್ಕು, ನಲವತ್ತೆಂಟು, ಇಸು ಈ ಥರದ್ದು ಹೋಗ್ತಾ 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 ದೊಡ್ಡ ಒಂದು chain system. M L M ಅಂತಂದರೆ ಚೈನ್ ಸಿಸ್ಟಮ್. ನಿಮ್ಮಿಂದ ಅವರು, ಅವರಿಂದ ಅವರು, ಅವರಿಂದ ಅವರು, ಅವರಿಂದ ಅವರು, ಈ ಥರದ್ದು ಆಗ್ತಾ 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 ಹೋಗುತ್ತೆ. ನೋಡಿ, ನೀವು ಇದಕ್ಕೆ ಜಾಯ್ನ್ ಆಗ್ಬೇಕಂತಂದರೆ ಸಪೋಸ್ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಆ ಎಪ್ಪತ್ತು ಸಾವಿರ ರೂಪಾಯಿನೇ ಅವರಿಗೆ ಒಂದು ಇನ್ಕಮ್ಮು. ಆವಾಗ ನೀವೇನು ಮಾಡ್ತೀರಾ, ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ ಸಂಕಟಕ್ಕೆ ಯಾರೋ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಯಾರೋ ಇರ್ತಾರೆ, ಅವರನ್ನು ನೀವು ಕರ್ಕೊಂಬಂದು ಜಾಯ್ನ್ ಮಾಡಿಸ್ತೀರ.
ಇದು ಎಮ್ ಎಲ್ ಎಮ್ ಕೆಲಸ ಮಾಡೋದೇ ಹೀಗೆ. ಹಾಗೆ ಜಾಯ್ನ್ ಮಾಡಿಸೋದು, ಅವ್ರೊಂದು ಎಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ನೀವು ಅವ್ರಿಗೆ ಕೊಡೋದು. ಆ ಒಂದು ಎಪ್ಪತ್ತು ಸಾವಿರ ರೂಪಾಯಿದಲ್ಲಿ ಸಪೋಸ್ ಅಷ್ಟೇ ಒಂದು ಎಕ್ಸಾಂಪಲ್ ಆಗಿ ಆ ಒಂದು ಅಮೌಂಟಲ್ಲಿ ನಿಮಗೆ ಸೂಟು ಬೂಟು ಶೂಸು ವಾಚು ಎಲ್ಲ ಕೊಡ್ತಾರೆ, ನೀಟಾಗಿ ಕೊಡ್ತಾರೆ. ನೀವು ಯಾರನ್ನ ಸೇರಿಸಿರ್ತಾರಲ್ವ, ಅವರು ನಿಮ್ಮನ್ನು ನೋಡಿದರೆ ಅಪ್ಪ ಇಷ್ಟೊಂದು ದುಡ್ಡಿದೆ ಇದರಲ್ಲಿ, ನಾನು ಅದಕ್ಕೆ ಜಾಯ್ನ್ ಆಗಬೇಕು ಏನೋ ಅವರು ಸ್ಟೋರಿ ಹೇಳ್ತಾರೆಪ್ಪ ಶಿವ. ಆ ಸ್ಟೋರಿ ಕೇಳಿಬಿಟ್ರೆ ನೀವು ಒಬ್ಬರು ಜಾಯ್ನ್ ಆಗೋದಕ್ಕೆ ದುಡ್ಡಿಲ್ಲ ಅಂತೇಳಿ ಅವ್ರ ತಾಯಿ ತಾಳಿ, ಆ ಓಲೆ, ಆ ಬಂಗಾರದ ಬಳೆ ಎಲ್ಲವನ್ನು ಮಾರಿ ಅಮೌಂಟನ್ನು ಕಟ್ಬಿಟ್ಟು ಇದಕ್ಕೆ ಜಾಯ್ನ್ ಆಗಿದ್ದಾರಂತೆ. ಈಗ ಅವರು ಕಾರ್ ತೊಗೊಂಡಿದ್ದಾರಂತೆ, ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಅವರು ಅರ್ನ್ ಮಾಡ್ತಾರಂತೆ, ಲ್ಯಾಂಡ್ ತೊಗೊಂಡಿದ್ದಾರಂತೆ, ಬೈಕು ಆರಾಮಾಗಿದ್ದಾರಂತೆ. ಯಪ್ಪ ನೋಡಿ, ಇದು ಇದೊಂಥರ ಕ್ರಿಂಜ್ ಇದು. ಸಪೋಸ್ ಇದೊಂದು ಎಕ್ಸ್ಪೀರಿಯನ್ಸ್ ನನಗಾಗಿದೆ, ನಾನು ಯಾರೋ ಹೇಳಿದ್ದು ಯಾರೋ ನೋಡಿದ್ದಲ್ಲ, ಈ ಒಂದು ಎಕ್ಸ್ಪೀರಿಯನ್ಸು ನನಗೆ ಆಗಿದೆ. ನಾನು ನಿಮಗೆ ಆಗಲೇ ಹಾಕಿದ್ದೆ ನೋಡಿ ಎರಡು ಫೋಟೋ, ಯಾಕಂದರೆ ವಿಡಿಯೋ ಹೋಗಿ ನೀವು ನೋಡ್ಕೊಂಬನ್ನಿ. ನನಗೆ ಯಾವಾಗ ಯಾವಾಗ ಏನಾಯಿತು, ಯಾರು ಫೋನ್ ಹಚ್ಚಿದ್ರು ಎಲ್ಲ ಹೇಳಿದ್ದೇನೆ. ಜಾಯ್ನ್ ಆಗ್ತಾ ಹೋಗ್ತಾ ಹೋಗ್ತಾ ಅವ್ರು ನಿಮಗೆ ಕಂಪ್ಲೀಟ್ ಅವ್ರು ನಿಮಗೆ ಬ್ರೈನ್ ವಾಶ್ ಮಾಡ್ತಾರೆ. ಬ್ರೈನ್ ವಾಶ್ ಮಾಡಿ ಅವರು ನಿಮಗೆ ಬರೀ ನೀವು ಇದರಲ್ಲಿ ಜಾಯ್ನ್ ಆದರೆ ಕಾರ್ ತೊಗೋಬೋದು, ಬೈಕ್ ತೊಗೋಬೋದು, ಲ್ಯಾಂಡ್ ತೊಗೋಬೋದು. ಸೊ ಈ ಥರ ಅವ್ರು ನಿಮಗೆ ಹೇಳ್ತಾ ಹೋಗ್ತಾರೆ. ಆವಾಗ ನೀವೇನು ಮಾಡ್ತೀರಾ, ಓ ಗೌರ್ಮೆಂಟ್ ಜಾಬಲ್ಲಿ ಕೂಡ ಈ ಥರ ದುಡಿಯಲ್ಲ ಅಂತ ಅವ್ರು ನಿಮಗೆ ಬ್ರೈನ್ ವಾಶ್ ಮಾಡ್ತಾರೆ. ಆವಾಗ ನಿಮಗೆ ಅನಿಸುತ್ತೆ, ಹೌದಾ ಗೌರ್ಮೆಂಟ್ ಜಾಬ್ ಕೂಡ ಈ ಥರ ಇರಲ್ಲ ಅಂತ. ನೀವೇನು ಮಾಡ್ತೀರಾ, ನಿಮ್ಮ ಹತ್ರ ದುಡ್ಡು ದುಡ್ಡಿಲ್ಲಪ್ಪ ಅಂತಂದರು ನಿಮ್ಮ ಒಂದು ಗಾಡಿನ ಮಾರಿ, ಮನೇಲಂತ ಒಂದು ಬಂಗಾರನ ಮಾರಿ, ಸಾಲ ಮಾಡಿ, ಲೋನ್ ಲೋನನ್ನು ತೆಗೆಸಿ ಅಲ್ಲಿಲ್ಲೆಲ್ಲ ಇಸ್ಕೊಂಡು ಹೋಗಿ ಅವ್ರಿಗೆ ದುಡ್ಡನ್ನು ಕೊಡ್ತೀರ. ಮುಗಿದೋಯ್ತು. ಅವ್ರಿಗೆ ನಿಮ್ಗೊಂದು ಐದು ಹತ್ತು ಸಾವಿರ ರೂಪಾಯಿ ಇರುವಂಥ ಒಂದು ಕಿಟ್ ಕೊಡ್ತಾರೆ. ಬ್ಯಾ ಆಗಲೇ ನಮಗೆ ಶೂಸು, ಫಾರ್ಮಲ್ಸು, ಜಾಕೆಟ್ಸು ಈ ಥರ ಎಲ್ಲ ಕೋಟ್ ಎಲ್ಲ ಕೊಡ್ತಾರೆ. ಡೈರೆಕ್ಟ್ ಸೆಲ್ಲಿಂಗ್ ಇದೇ ಥರ ಅವರು ಡೈರೆಕ್ಟ್ ಸೆಲ್ಲಿಂಗ್ ಮಾಡ್ತಾರೆ. ಇದೇ ಕಂಪ್ನಿ ಒಂದು ಪ್ರಾಫಿಟು. ಇನ್ನೊಂದೇನು ಹೇಳ್ಬೇಕಂತಂದರೆ ಏನಪ್ಪ ಅಂತಂದರೆ ಅವ್ರು ನಿಮ್ಗೆ ಕಂಪ್ಲೀಟ್ಲಿ ಬ್ರೈನ್ ವಾಶ್ ಮಾಡ್ತಾರೆ ನೋಡಿ, ಈ ಥರ ಇರುತ್ತೆ. ಇನ್ನೊಬ್ಬ ಸ್ಟೋರಿ ಇತ್ತು ಅಪ್ಪ, ಆ ಸ್ಟೋರಿ ಕೇಳಿದ್ರೆ ಯಪ್ಪ ಅವರೇನೋ ನೇವಿ, ಇಂಡಿಯನ್ ನೇವಿಲಿ ಅವರೇನೋ ಕೆಲಸ ಮಾಡ್ತಿರಂತೆ, ಏನೋ ಒಂದು ಘಟನೆಯಾಗಿ ಆ ಒಂದು ಕೆಲಸನ ಬಿಟ್ಟು ಅವ್ರು ಈ ಒಂದು ಕೆಲಸಕ್ಕೆ ಜಾಯ್ನ್ ಆಗಿದ್ರಂತೆ. ಈಗ ಅವರು ತಿಂಗಳಿಗೆ ನಾಲ್ಕು ಐದು ಲಕ್ಷ ರೂಪಾಯಿ ಏನೋ ಮೂರು ಲಕ್ಷ ರೂಪಾಯಿನೋ ಅರ್ನ್ ಮಾಡ್ತಾರಂತೆ, ಈಗ ಆರಾಮಾಗಿದ್ದಾರಂತೆ. ಇವರು ಎಜುಕೇಟೆಡ್ ಏರ್ ಇರ್ತಾರಲ್ಲ ಅವ್ರನ್ನೇ ಟಾರ್ಗೆಟ್ ಮಾಡೋದು. ಬಹುಶಃ ಈಗ ಅಂಥವು ಯಾವೂ ಇಲ್ಲ ಅಂತ ಅನಿಸುತ್ತೆ, ಇರ್ಬೋದು. ನನ್ನ ಪ್ರಕಾರ ಯಾವುದು ಇಲ್ಲ ಅಂತ ಅನಿಸುತ್ತೆ, ನನ್ನ ಬೈ my hope. ಯಾಕಂತಂದರೆ ಅವಾಗ ಆವಾಗ ಗಮನಿಸ್ತಾ ಈ ಒಂದು ಯೂಟ್ಯೂಬಲ್ಲಿ ನೀವು ನೋಡ್ತಾ ಇರ್ಬೋದು.
ಈ ಒಂದು network marketing, direct selling marketing, M L M marketing, chain system marketing, ಒಂದು ಚೈನ್ ಲಿಂಕು, ಈ ಥರ ತುಂಬ ಜನ ಸಿಕ್ಕೊಂಬಿಟ್ರು, ಬೀದಿಗೆ ಬಂದಿದ್ದಾರೆ. ಕನ್ನಡದಲ್ಲಿಯೂ ಇದೆ, ಬೇರೆ ಕಡೆ ಏನಿಲ್ಲ, ಧಾರವಾಡದಲ್ಲಿಯೂ ಇದೆ, ಹುಬ್ಬಳ್ಳಿಲಿ ಕೂಡ ಈ ಥರ ಇದೆ. ಬ್ಯಾ ಒಂದು ಯಾವುದೋ ಇತ್ತರಪ್ಪ, ಯಾವುದೋ ಇತ್ತು, ಬೆಂಗಳೂರಲ್ಲೇ ಆಗಿದೆ, ತುಂಬ ಕಡೆ ಆಗಿದೆ. ಅವರು ಊರಿಂದ ಊರು ಬಿಟ್ಟು ಬಂದಿರ್ತಾರೆ, ದುಡ್ಡು ಇಸ್ಕೊಂಡ್ಬಿಟ್ಟಿರ್ತಾರೆ, ಎಪ್ಪತ್ತು ಸಾವಿರ ಐವತ್ತು ಸಾವಿರ ಎಷ್ಟು ಅವರು ಪಾಪ ಸಾಲ ಗೀಲ ಮಾಡಿ ಕೊಟ್ಟಿರ್ತಾರೆ. ಅವ್ರಿಗೆ ವಾಪಸ್ ದುಡ್ಡು ಕೊಡಲ್ಲ, ಅರ್ನಿಂಗ್ಸು ಆಗಲ್ಲ. ಒಂದು ವಿಡಿಯೋ ನೋಡಿದೆ, ಒಬ್ಬರು ಲೇಡೀಸು, ಅವರು ಮನೇಲಿ ಏನೋ ಒಬ್ಬರೇ ಇದ್ದಾರಂತೆ. ಇದು ಆಗಿರೋದು ಬೆಂಗಳೂರಲ್ಲಿ, ರಿಯಲ್ ಇನ್ಸಿಡೆಂಟು. ಅವ್ರು ಎಷ್ಟೋ ದುಡ್ಡು ಕೊಟ್ಟಿದ್ದಾರಂತೆ, ಅವ್ರಿಗೆ ನಾಲ್ಕು ತಿಂಗಳಿಂದ ಅವ್ರಿಗೆ ಅರ್ನಿಂಗ್ಸೇ ಆಗ್ತಿಲ್ಲವಂತೆ, ಅಂದರೆ ಅವ್ರು ದುಡ್ಡೇ ಕೊಡ್ತಿಲ್ಲವಂತೆ, ಪೇಮೆಂಟು, ಸ್ಯಾಲ್ರಿ. ಪಾಪ ಅವ್ರು ಬಂದ್ಬಿಟ್ಟು ಮೈಕ್ ಮುಂದೆ ಅಳು, ಈ ಥರ ಇದೆ. ಈ ಒಂದು ನೋಡಿ, ನೆಟ್ವರ್ಕ್ ಮಾರ್ಕೆಟಿಂಗ್, ಡೈರೆಕ್ಟ್ ಸೆಲ್ಲಿಂಗ್, ಈ ಥರ ಏನಾದರೂ ಎಮ್ ಎಲ್ ಎಮ್ ಮಾರ್ಕೆಟಿಂಗ್ ಇದ್ದರೆ ಜಾಯ್ನ್ ಆಗೋದಕ್ಕೆ ಹೋಗಬೇಡಿ. ಅದು ಒಂಥರ ಆ್ಯಕ್ಚುಲಿ ಅದು ಇಲ್ಲಿಗಲ್ಲು, ಅವ್ರದನ್ನು ತುಂಬ ಸ್ಮಾರ್ಟಾಗಿ ಲೀಗಲಾಗಿ ಮಾಡ್ತಾರೆ. M L M chain system, direct selling. ನಿಮಗೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್, ಮತ್ತು ನನಗೆ ಫೇಸ್ ಟು ಫೇಸ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಹುಬ್ಬಳ್ಳಿಯಲ್ಲಿ ಕೂಡ ಆಗಿದೆ. ಒಂದು ಹೋಟೆಲ್ ಕರೀತಾರೆ, ಚಹಾ ಕುಡಿತಾರೆ, ಅವರು ನಿಮಗೆ ಅಬ್ಸರ್ವೇಷನ್ ಮಾಡ್ತಾರೆ, ಈ ಒಂದು ವ್ಯಕ್ತಿನ ನಾವು ಯಾಮಾರಿಸ್ಬೋದಾ, ಇವರು ದುಡ್ಡು ಕಟ್ಟೋಕ್ಕಾಗುತ್ತಾ, ಇವರೊಂದು ಮೆಂಟಾಲಿಟಿ ಹೇಗಿದೆ ನೋಡಿ. ಮತ್ತು ಎಲ್ಲ ಆದಮೇಲೆ ಒಂದು ಇಂಟರ್ವ್ಯೂ ಇರುತ್ತೆ, ಅದಂತೂ ಅದು ಹೆಸರಿಗಷ್ಟೇ ಇಂಟರ್ವ್ಯೂ, ಉಳ್ಕಿದ್ದೆಲ್ಲ ಏನೂ ಈಗಿಲ್ಲ. ನೀವು ಸುಮ್ಮನೆ ಹೋಗಿ ಕೂತ್ರೆ ಮುಗೀತು, ನೀವು ಇಂಟರ್ವ್ಯೂ ಪಾಸ್ ಆಗ್ತೀರ. ಸುಮ್ಮನೆ ಹೋಗಿ ಸರ್ ನನಗೇನು ಗೊತ್ತಿಲ್ಲಪ್ಪ ಅಂತಂದ್ರೆ ಅಷ್ಟೇ ಮುಗೀತು, ನೀವು ಪಾಸ್ ಆಗ್ತೀರ. ಮೆಂಟಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೊಬ್ಬರು ಎಜುಕೇಟೆಡ್ ಆಗಿದ್ದರೆ ತುಂಬ ಜನ ಯಾಮಾರ್ತಾರೆ. ಅಲ್ಲಿ ನಾನು ಹೋಗಿದ್ದೆ, ಆಲ್ಮೋಸ್ಟ್ ಎಲ್ಲರೂ ಎಜುಕೇಟೆಡೇ, ಕಾಮರ್ಸು ಬಿ ಒಟ್ಟು ಪಿ ಯು ಸಿ ಒಟ್ಟು ಒಂದು ಚೆನ್ನಾಗಿರುವಂಥ ಒಂದು ರೇಂಜಲ್ಲಿ ಓದಿದ್ರೆ ಬಂದಿದ್ದರು ಅಲ್ಲಿ. ಅವರು ಕೂಡ ಬಲೆಗೆ ಬಿದ್ದಿದ್ದಾರೆ ಅಲ್ಲಿ. ನಾನು ಅಟೆಂಡ್ ಆದಮೇಲೆ ಲಾಸ್ಟಿಗೆ ಅವರಿಗೆ ಬರಲ್ಲ ಅಂತ ಹೇಳಿಬಿಟ್ಟೆ. ಇದು ಮೂರು ಸಾವಿರ ರೂಪಾಯಿನೂ ಎರಡು ಸಾವಿರ ಐದುನೂರು ರೂಪಾಯಿ ಕಟ್ಟಿಸ್ಕೊಂಡ್ರು. ಮೂ ನಾಲ್ಕು ದಿನ ಸೆಮಿನಾರು, ಮೂರು ದಿನ ಸೆಮಿನಾರ್ ಇತ್ತು. ಅದನ್ನು ಅಟೆಂಡ್ ಆಗಿ ಆ ಕರ್ಮಕಾಂಡನ ಕೇಳಿ ಹುಚ್ಚೆದ್ದೋಗಿ ಈ ಥರ ಎಲ್ಲ ಆಗಿತ್ತು ನನಗೆ. ಇದನ್ನು ವಿಡಿಯೋ ಮಾಡೋದಕ್ಕೆ ಏನಪ್ಪ ಅಂತಂದರೆ ಕಾರಣ ಒಂದೇ ಒಂದು ಕಾರಣ, ಇಂಥವುಗಳನ್ನು ಯಾರು ನಂಬೋದಕ್ಕೆ ಹೋಗಬೇಡಿ. ನೀವು ಕುಂತಲ್ಲಿನೇ ನಿಮಗೆ ತಿಂಗಳ ತಿಂಗಳ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಕೆಲಸ ಮಾಡ್ದೇ ಯಾರೂ ಕೊಡಲ್ಲ. ಕೊಡ್ತಾರಪ್ಪ ಅಂತಂದರೆ ಅದ್ರಲ್ಲಿ ಏನೋ ಒಂದು ಮೋಸ ಇದೆ ಅಂತ ಅರ್ಥ, ಅದು ಲೀಗಲ್ ಆಗಿಲ್ಲ ಅಂತ ಅರ್ಥ, ಇಲ್ಲೀಗಲ್ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ನನ್ನ ನನಗೆ ಆಗಿದೆ, ನಿಮಗೂ ಕೂಡ ಆಗಿರ್ಬೋದು, ಫೇಸ್ ಟು ಫೇಸ್ ಆಗಿರ್ಬೋದು, ಅಥವಾ ಅಲ್ಲಿ ನಮ್ಮ ಫೋನ್ ಕಾಲಲ್ಲಿ ಆಗಿರ್ಬೋದು, ಏನೋ ಒಂಥರ ಆಗಿರ್ಬೋದು. ನೋಡಿ, ಯಾರು ಕೂಡ ಯಾರು ಕೂಡ ಇದಕ್ಕೆ ಬಲಿಯಾಗೋದಕ್ಕೆ ಹೋಗಬೇಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಗೊತ್ತಾಗಲಿ. ನಿಮಗೆ ಅನಿಸ್ತು ಇದನ್ನು ಕಮೆಂಟಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ. Thank you.